ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಆತಂಕಗಳು ಆಗಬಹುದು ಅಥವಾ ಕೈ ಹಿಡಿಯುವಂತೆ ಈ ಕೆಲಸ ಕಾರ್ಯಗಳಲ್ಲಿ ವಿಳಂಬವಂತೂ ಆಗಿರಬಹುದು ಇತ್ಯಾದಿ ವಿಷಯಗಳ ಮುಖಾಂತರ, ಪರಿಹಾರಗಳ ಮುಖಾಂತರ ಈ 5.5 ವರ್ಷಗಳ ನಂತರ ಈಗ ಕೊನೆಯ ಹಂತದಲ್ಲಿ ಹಂತವಾಗಿ ಸ್ವಲ್ಪ ಏಳಿಗೆಯನ್ನು, ಸ್ವಲ್ಪ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀರಾ. ಆದರೆ ತಪ್ಪುಗಳನ್ನು ತಿದ್ದಿಕೊಳ್ಳುವುದಕ್ಕೆ ಇದೇ ಸರಿಯಾದ ಸಮಯ ಅಂತಲೇ ಹೇಳ್ಬಹುದು. ಈಗ ನೀವು ಈ ಹೋಗಿರುವಂತಹ ಪ್ರಯತ್ನಗಳಿಗೆ 100% ಅಂದರೆ 100ಕ್ಕೆ 100 ಈ ಎಫರ್ಟ್ ಅನ್ನೋದು ಅದರ ಮುಖಾಂತರ ಅವರಿಗೆ ಆಗಬೇಕಾಗಿರುವಂತಹ ಒಂದು ಈ ತ್ರಿಕರಣ ಸುದ್ದಿಯಿಂದ ಪೂರ್ತಿಯಾಗಿ ಕೆಲವೊಂದು ವಿಷಯಗಳನ್ನು ನೀವು ಕಂಪ್ಲೀಟ್ ಮಾಡೋದಕ್ಕೆ ನೀವು ಪಣ ಅನ್ನೋದು ತೊಟ್ಟಿದ್ದೀರ. ಈ ಶನಿ ಭಗವಾನರು ರಾಶ್ಯಾಧಿಪತಿಯಾಗಿರುವಂತಹ ಈ ಒಂದು ಕುಂಭರಾಶಿಯವರಿಗೆ ಈ ತಿಂಗಳಿನಲ್ಲಿ ನಿಮಗೆ ಅತಿಚಾರ ಅಂದರೆ ಸಂಚಾರದಿಂದ ಈ ಗುರುಗ್ರಹವು ಒಂದು ವರ್ಷದ ಕಾಲ, ಈ ಒಂದು ವರ್ಷದ ಕಾಲ ಅಂತ ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬಂದ ಮೇಲೆ ಅದೇ ರಾಶಿಯಲ್ಲಿ ಇರುತ್ತೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ಫಸ್ಟಿಂದ ಹಿಡಿದು ಕೊನೆಯ ತನಕ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ 24ರಂದು ರಾತ್ರಿ 7:47ಕ್ಕೆ ಪುನರ್ವಸು ನಕ್ಷತ್ರದ 4ನೇ ಪಾದದಿಂದ ಗುರುಗ್ರಹವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ನಿಮಗೆ ಈ ಡಿಸೆಂಬರ್ 5ನೇ ತಾರೀಕು ಆಲ್ಮೋಸ್ಟ್ ಅಂದರೆ 45 ದಿನಗಳ ಕಾಲ ಈ ಗುರುಗ್ರಹ ಸಂಚಾರ ಅನ್ನೋದು ಮುಖ್ಯವಾಗಿ ಈ ರಾಶಿಯಲ್ಲಿ ಪಂಚಮ ಸ್ಥಾನದಲ್ಲಿ ಸದ್ಯಕ್ಕೆ ಸ್ಥಿರವಾಗಿ ಕೆಲವೊಂದು ಅನುಕೂಲ ನಿಮಗೆ ಮಾಡಿಕೊಡುತ್ತೆ. ಈ ಸಂತಾನದ ವಿಷಯದಲ್ಲಿ ಆಗಿರಬಹುದು ಅಥವಾ ಈ ಸಂತಾನದ ಪ್ರಯತ್ನಗಳಲ್ಲಿ ಒಂದು ಸಕ್ಸಸ್ ಅನ್ನೋದು ಆಗಿರಬಹುದು. ಈ ಸಂತಾನದ ಮುಖಾಂತರ ಕೆಲವೊಂದು ಅಭಿವೃದ್ಧಿ, ಕೆಲವೊಂದು ಆಗ್ತಾ ಇರುವಂತಹ ವಿಷಯಗಳೇ ಆಗಿರಬಹುದು ಅಥವಾ ಈ ವ್ಯವಹಾರ, ಈ ಹೂಡಿಕೆಗಳು ಆಗಿರಬಹುದು. ಕೆಲವೊಂದು ಅನುಕೂಲ ಅನ್ನೋದು ಅದರಿಂದ ನಿಮಗೆ ಫಲಗಳು ಅನ್ನೋದು ಕಾಣ್ತಾ ಇರುತ್ತೆ. ಈ ರಾಶಿ ಅಂದರೆ ಏನಪ್ಪ ಅಂತಂದರೆ ರಾಶ್ಯಾಧಿಪತಿ, ಭಾಗ್ಯಾಧಿಪತಿ, ಲಾಭಾಧಿಪತಿ, ಲಾಭಗಳನ್ನ ಕೊಡುವಂತಹ ಒಂದು ಸಂತಾನಕಾರಕ ಆಗಿರಬಹುದು, ಈ ಧನಕಾರಕ ಆಗಿರಬಹುದು, ಅಥವಾ ಇಲ್ಲ ಅಂದರೆ ಈ ಶುಭಕಾರಕನೇ ಆಗಿದೆ. ಈ ಭಾಗ್ಯಕಾರಕ ಆಗಿರುವಂತಹ ಧನಕಾರಕ ಆಗಿರುವಂತಹ ಒಂದು ಗುರು ಮಹಾಶಯ ಇವರು ಕುಂಭರಾಶಿಯಲ್ಲಿ ಷಷ್ಠ ಸ್ಥಾನಕ್ಕೆ ಅಂದರೆ ಆರನೇ ಮನೆಗೆ ಬಂದಾಗ ಸಂಚಾರ ಮಾಡ್ತಾ ಇದ್ದಾರೆ. ಈ ಶಸ್ಯಭಾವ ಇಲ್ಲಿ ಗುರು ಅಂದರೆ ಶುಭಗ್ರಹ ಇರೋದು, ಅಂದರೆ ಪಾಪಸ್ಥಾನ, ಈ ಋಣರೋಗ, ಶತ್ರುಸ್ಥಾನ ಅಂತ ಹೇಳ್ತಾರೆ. ಈ ಸ್ಥಾನದಲ್ಲಿ ನಿಮಗೆ ಶುಭಗ್ರಹವಾಗಿರುವಂತಹ ಒಂದು ಗುರುಗ್ರಹ ಬಂದಿರುವುದರಿಂದ ಕುಂಭರಾಶಿಯವರು ಒಂದು 45 ದಿನಗಳ ಕಾಲ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ಅನ್ನೋದು ವಹಿಸಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಗುರುಬಲ ಇರಲೇಬೇಕಲ್ವ? ಈ ಗುರುಬಲ ಅನ್ನೋದು ಅದೃಷ್ಟ ಅಂತಲೇ ಹೇಳ್ಬಹುದು. ಅಂದರೆ ಗುರುಗೆ ಅವರು ಶುಭ ಫಲಗಳನ್ನು ನೀಡುವಂತಹ ಒಂದು ಸ್ಥಾನಗಳನ್ನು ಪ್ರತಿಯೊಂದು ಜಾತಕ ಚಕ್ರದಲ್ಲಿ ಆಗಿರಬಹುದು. ಅಥವಾ ಈ ಗೋಚಾರದಲ್ಲಿ ನಾವು ನೋಡೋದಾದರೆ 5 ಸ್ಥಾನಗಳಲ್ಲಿ ಶುಭ ಫಲಗಳನ್ನು ನೀಡ್ತಾ ಇರೋದು. ಒಟ್ಟಾಗಿ ಇಲ್ಲಿ 12 ಸ್ಥಾನಗಳಲ್ಲಿ ಗುರು ಮಹಾಶಯ, ದೇವಗುರು ಬೃಹಸ್ಪತಿಯವರು 5 ಸ್ಥಾನಗಳಲ್ಲಿ ಈ ಶುಭಗ್ರಹ ಅನ್ನೋದು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಧನಸ್ಥಾನವಾಗಿರುವಂತಹ ದ್ವಿತೀಯವು, ಪಂಚಮ ಸ್ಥಾನವಾಗಿರುವಂತಹ ಸಂತಾನ ಸ್ಥಾನವಾಗಿರುವಂತಹ ಈ ಪಂಚಮ ಸ್ಥಾನವು, ಈ ಕಳತ್ರ ಸ್ಥಾನವಾಗಿರುವಂತಹ ಸಪ್ತಮ ಸ್ಥಾನ, ಭಾಗ್ಯಸ್ಥಾನವಾಗಿರುವಂತಹ ಒಂದು ನವಮ ಸ್ಥಾನ ಮತ್ತು ಕೊನೆಯದಾಗಿ ಈ ಲಾಭಸ್ಥಾನವಾಗಿರುವಂತಹ ಏಕಾದಶ ಭಾವದಲ್ಲಿ ಗುರು ಏನಾದರೂ ಇರುವಂತಹ ಒಂದು ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ತನ್ನ ಕಾರತ್ವಗಳನ್ನು ಶುಭ ರೀತಿಯಲ್ಲಿ ಜಾತಕರಿಗೆ ನೋಡೋಕೆ ಸಾಧ್ಯ ಆಗ್ತಾ ಬರುತ್ತೆ. ಗುರುಬಲ ಇರುವಂತಹ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ ಒಂದು ರೀತಿ ಎಂತಹ ಕಷ್ಟಕರವಾಗಿರುವಂತಹ ಒಂದು ಕೆಲಸವನ್ನು ಪೂರ್ತಿ ಮಾಡಬಲ್ಲೆ, ಎಷ್ಟೇ ಅಡ್ಡ ಆತಂಕಗಳು, ಎಷ್ಟೇ ಸಮಸ್ಯೆಗಳು ಇದ್ದರೂ ಕೂಡ ಅಂತಹ ಸಮಸ್ಯೆಗಳನ್ನು ಎದುರಿಸಿ ಆ ವಿಷಯಗಳಿಂದ ಹೊರಬರುವುದಕ್ಕೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಗುರುಬಲದಿಂದ ಪ್ರತಿಯೊಬ್ಬರ ಜಾತಕದಲ್ಲಿ ಅನುಕೂಲಕರವಾಗಿರುತ್ತೆ. ಈ ಗುರುಬಲ, ಗುರುಗೋಸ್ಕರ ಪ್ರತ್ಯೇಕವಾಗಿ ಪರಿಹಾರಗಳು ಮಾಡಿಕೊಳ್ಳಿ. ಈ ಗುರುಗ್ರಹವು ತನ್ನ ಉಚ್ಚಸ್ಥಾನ ಆಗ್ತಿರುವ ಈ ಬಲ ಅದ್ಭುತವಾಗಿರುವಂತಹ ಒಂದು ಫಲವನ್ನು ನೀಡ್ತಾರೋ ಅಂತಹ ರಾಶಿಯಾದಂತಹ ಚಂದ್ರ, ಚಂದ್ರಾಧಿಪತಿಯಾಗಿರುವಂತಹ ಒಂದು ಕಟಕ ರಾಶಿಯಲ್ಲಿ ಬರ್ತಾ ಇರುವಂತಹ ಒಂದು ಗುರು ಮಹಾಶಯ ಅಂದರೆ ಕುಂಭರಾಶಿಯವರಿಗೆ ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ 45 ದಿನಗಳ ಕಾಲ ಕೆಲವೊಂದು ವಿಷಯಗಳಲ್ಲಿ ಆದಷ್ಟು ಮುಂಜಾಗ್ರತೆಯ ಕ್ರಮ ಇವರು ತಗೊಳ್ಳಲೇಬೇಕಾಗುತ್ತೆ. ಅದ್ಭುತವಾಗಿದೆಯಾ ಈ ಗುರುಬಲ ಬಂದಿದೆಯಾ ಅಂದರೆ ಮುಖ್ಯವಾಗಿ 45 ದಿನಗಳ ಕಾಲ ಗುರುಬಲ ಅನ್ನೋದು ಕಮ್ಮಿಯಾಗುತ್ತೆ ಅಂತ ಹೇಳ್ಬಹುದು. ಈ ಕಟಕ ರಾಶಿಯಲ್ಲಿ ಇರುವುದರಿಂದ ಮುಖ್ಯವಾಗಿ ಕುಂಭ ರಾಶಿಯವರಿಗೆ ಯೋಗಕಾರಕ. ಯಾಕೆ ಅಂದರೆ ದ್ವಿತೀಯ ಸ್ಥಾನಕ್ಕೆ ಎರಡನೇ ಮನೆ ಧನ ಕುಟುಂಬ ಸ್ಥಾನವಾಗಿರುವಂತಹ ಒಂದು ಈ ದ್ವಿತೀಯ ಸ್ಥಾನಕ್ಕೆ, ಈ ಲೇಖಾದಶ ಸ್ಥಾನಕ್ಕೆ ಲೋಭಾಧಿಪತಿ ದ್ವಿತೀಯ ಲೋಭಾಧಿಪತಿಯಾಗಿರುವಂತಹ ಒಂದು ಗುರು ಮಹಾಶಯ ಆರನೇ ಮನೆಯಲ್ಲಿ ಋಣರೋಗ ಅಂದರೆ ಏನಪ್ಪ ಅಂತಂದರೆ 45 ದಿನಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಇವರು ಮುಂಜಾಗ್ರತೆ ಕ್ರಮ ಅನ್ನೋದು ತಗೋಬೇಕು. ಅಂತಹ ವಿಷಯಗಳು ಅಂತ ಅಂದರೆ ಒಂದು ಪಾಲುದಾರಿಕೆ ಇರ್ಬೋದು, ವ್ಯವಹಾರಗಳಲ್ಲಿ ಇರ್ಬೋದು, ಒಂದು ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ ಅನ್ನೋದು ಇರುತ್ತೆ. ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಇವರು ಈ ವಿಷಯಗಳ ಮುಖಾಂತರ ಲಾಭಗಳನ್ನು ಪಡೆಯುವುದು ಮತ್ತು ಆದಾಯ ಇತ್ಯಾದಿ ವಿಷಯಗಳಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ಪಾಲುದಾರರು ಅಂದರೆ ಕೆಲವೊಂದು ಅನುಮಾನಗಳು ಮೂಡುವಂತಹ ರೀತಿಯಲ್ಲಿ ನಷ್ಟವನ್ನು ತರುವಂತಹ ರೀತಿಯಲ್ಲಿ ಮಾಡ್ತಾ ಇದ್ದಾರೇನೋ ಅನ್ನುವಂತಹ ಕೆಲವೊಂದು ಸಂಶಯ ವಿಷಯಗಳು ನಿಮ್ಮ ಮಧ್ಯೆ ಇರಬಹುದು. ಈ ವಾದ ವಿವಾದಗಳು, ಅನುಕೂಲತೆ ಕಮ್ಮಿಯಾಗುವುದು, ಸ್ವಲ್ಪ ಏನೋ ಒಂದು ಪಾರ್ಟ್ನರ್ಶಿಪ್ನಿಂದ ಹೊರಗಡೆ ಬರೋಣ ಅಂತ ನಿಮಗೆ ಅನ್ನಿಸುವುದು. ಅದೇ ರೀತಿ ಕುಟುಂಬದಲ್ಲಿ ಅಂದರೆ ಕೆಲವೊಂದು ವ್ಯಕ್ತಿಗಳ ವರ್ತನೆ ಆಗಿರಬಹುದು, ನಿಮಗೆ ಕೂಡ ಗೊತ್ತಾಗ್ತಾ ಇರುವಂತಹ ಅವ್ರ ಬೆಲೆ ಏನು ಅನ್ನೋದು ಗೊತ್ತಾಗುತ್ತೆ. ನಿಮಗೆ ಮಾತು ಕೇಳುವಂತಹ ಸಂದರ್ಭಗಳಲ್ಲೇ ಆಗಿರಬಹುದು. ಈ ಮಾತುಗಳಿಗೆ ವಿರುದ್ಧವಾಗಿ ವರ್ತನೆ ಮೂಡುದ ಆಗಿರಬಹುದು. ನಿಮ್ಮ ತಾಯಿಯ ವಿಷಯದಲ್ಲೇ ಆಗಿರಬಹುದು. ಅವತ್ತು ಹೋದ ಅಂದರೆ ಏನಪ್ಪ ಅಂದರೆ ಹುಟ್ಟಿದಂತಹ ವಿಷಯಗಳಲ್ಲಿ ಯಾವತ್ತೋ ಒಂದಿನ ಒಂದು ಹುಟ್ಟಿದಂಥ ಒಂದು ವಿಷಯಗಳಲ್ಲಿ ಆಗಿರಬಹುದು. ಈ ಜೀವನ ಸಂಗಾತಿ, ನಿಮ್ಮ ಮಕ್ಕಳು, ಕುಟುಂಬಸ್ಥರ ನಡುವೆ ಹೊಂದಾಣಿಕೆ ಅನ್ನೋದು ಸ್ವಲ್ಪ ಕಮ್ಮಿ ಆಗ್ತಾ ಇರುತ್ತೆ. ಈ ಕುಟುಂಬ ಸೌಖ್ಯವು ಕೆಲವೊಂದು ಸಂದರ್ಭದಲ್ಲಿ ಮಾನಸಿಕ ಚಿಂತೆಗೆ ಈಡಾಗಿರುವಂತಹ ಸಂದರ್ಭಗಳು ಗೋಚರವಾಗ್ತಾ ಇರುತ್ತೆ. ಗುರುಬಲ ಕಮ್ಮಿ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರಿಗೆ ಇನ್ನು ನೀವು ಮಾಡುವಂತಹ ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ಒತ್ತಡ ಅನ್ನೋದು ಇರುತ್ತೆ. ಈ ಮೇಲಾಧಿಕಾರಿಗಳಿಂದ ಕೆಲವೊಂದು ವಿಷಯಗಳನ್ನು ನೀವು ಅಂದರೆ ಈ ಕುಂಭರಾಶಿಯವರು ಅಂದರೆ ಸಾತ್ವಿಕವಾಗಿ ಈ ಇಬ್ಬರು ಮೂವರು ಮಾಡುವಂಥ ಕೆಲಸಗಳನ್ನು ಕೂಡ ತಮ್ಮ ಹೆಗಲ ಮೇಲೆ ಹಾಕಿಕೊಂಡು ನೀವು ಅದನ್ನು ಕಂಪ್ಲೀಟ್ ಮಾಡುವಂತಹ ಯಾವುದೇ ಡೌಟ್ ಇಲ್ಲ. ಆದರೆ ಇಲ್ಲಿ ಸ್ವಲ್ಪ ಸುಸ್ತು ಅನ್ನೋದು ಆಗೋಗುತ್ತೆ. ಅದರಿಂದ ಏನಾದರೂ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಒತ್ತಡದಿಂದ ಇರುವಂತಹ ಸಂದರ್ಭಗಳಲ್ಲಿ ಕುಂಭರಾಶಿಯವರು ಮಾಡ್ತಾ ಇರುವಂತಹ ಒಂದು ವರ್ಕ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಒತ್ತಡ ಇರಬೇಕು, ನಿಮ್ಮಲ್ಲಿರುವಂಥ ಸಾಮರ್ಥ್ಯ, ಪ್ರತಿಭೆ ಅನ್ನೋದು ಹೊರಗಡೆ ಬರುತ್ತೆ. ಹಾಗಾಗಿ ಒತ್ತಡ ಎಷ್ಟೇ ಇದ್ದರೂ ಕೂಡ ಅಂತಹ ಕೆಲಸಗಳನ್ನು ಅದ್ಭುತ ರೀತಿಯಲ್ಲಿ ನೀವು ಮಾಡಿ ಪೂರ್ತಿಯಾಗಿ ಮಾಡಿ ಮುಗಿಸ್ತೀರ. ಸಾಮರ್ಥ್ಯ ಅನ್ನೋದು, ಪ್ರತಿಭೆ ಅನ್ನೋದು ನಿಮ್ಮಲ್ಲಿ ಇದೆ, ಕಂಪ್ಲೀಟ್ ಮಾಡಿ. ಆದರೆ ಸ್ವಲ್ಪ ಒತ್ತಡ ಅನ್ನೋದು ಇರೋದರಿಂದ ಇನ್ನು ಉದ್ಯೋಗ, ವೃತ್ತಿ ಉದ್ಯೋಗಗಳಲ್ಲಿ ನೀವು ಕೆಲಸ ಮಾಡ್ತಾ ಇರುವಂತಹ ಕಾರ್ಯಗಳಲ್ಲಿ, ಪ್ರದೇಶಗಳಲ್ಲಿ ಈ ಮೇಲಾಧಿಕಾರಿಗಳು ಇವರು ಕೂಡ ಒತ್ತಡ ಇದ್ರೂ ಕೂಡ ನಿಮ್ಮ ಮಾನಸಿಕ ನೀವು ಧೈರ್ಯದಿಂದ ನೀವು ಈ ವಿಷಯವನ್ನು, ಕಷ್ಟಕರವಾಗಿರುವಂಥ ವಿಷಯವನ್ನು ನೀವು ಮಾಡ್ತೀರ. ಎಷ್ಟೇ ಕಷ್ಟ ಆಗಿದ್ರೂ ಅದು ಸುಸೂತ್ರವಾಗಿ ಆಗುವಂತಹ ಒಂದು ಚಾಣಕ್ಯತೆ ಅನ್ನೋದು ನಿಮ್ಮಲ್ಲಿ ಇದೆ. ಧೈರ್ಯ, ಆತ್ಮಸ್ಥೈರ್ಯ ಅನ್ನೋದು ನಿಮ್ಮಲ್ಲಿ ಇರೋದ್ರಿಂದ ನೀವು ಆ ಕೆಲಸನ ಮಾಡಿ ಬೇಷ್ ಅನ್ನಿಸ್ಕೋತೀರ. ಈ ಒತ್ತಡದಿಂದನೇ ಆಗಿರ್ಬೋದು ಎಕ್ಸಲೆಂಟ್ ಅನ್ನೋದು ನೀವು ಈ ರಿಸಲ್ಟ್ ಕೊಡೋದಕ್ಕೆ ಅನುಕೂಲವಾಗುತ್ತೆ. ಮತ್ತಷ್ಟು ಜವಾಬ್ದಾರಿಗಳ ಹೆಚ್ಚಳ ಅನ್ನೋದು ಜಾಸ್ತಿ ಆಗುತ್ತೆ. ನಿಮ್ಮ ಕಾರ್ಯ ಪ್ರಮಾಣತೆ ಆಗಿರಬಹುದು, ಈ ಕಾರ್ಯದಕ್ಷತೆ ಆಗಿರಬಹುದು, ನಿಮಗೆ ಸಿನ್ಸಿಯಾರಿಟಿ ಅನ್ನೋದು ನಿಮಗೆ ತುಂಬಾ ಇದೆ, ಹೆಚ್ಚಾಗೇ ಇದೆ. ಹಾಗಾಗಿ ನೀವು ಏನಪ್ಪ ನಿಮ್ಮ ವೃತ್ತಿ ಜೀವನದಲ್ಲಿ ನಡೆಯಬಹುದು. ಒಂದು ಈ 45 ದಿನಗಳ ಕಾಲ ಇನ್ನು ಆರನೇ ಮನೆ ರೋಗಸ್ಥಾನ ಕೂಡ ಆಗಿರೋದ್ರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಆದಷ್ಟು ಹೊಟ್ಟೆಗೆ ಒಳ್ಳೆಯ ಆಹಾರ ಪದಾರ್ಥಗಳನ್ನೇ ಸೇವಿಸಬೇಕಾಗುತ್ತೆ. ಯಾಕೆ ಅಂದರೆ ಈ ಗ್ಯಾಸ್ಟ್ರಿಕ್ ಅನ್ನೋದು ಆಗಿಬಿಡುತ್ತೆ, ಈ ಡೈಜೆಷನ್ ಅನ್ನೋದು ಆಗೋದಿಲ್ಲ. ಹಾಗಾಗಿ ನಿಮಗೆ ಗೊತ್ತಾಗುತ್ತೆ, ಆದಷ್ಟು ಹೊರಗಡೆಯ ಈ ಸ್ನ್ಯಾಕ್ಸ್ ತಿಂಡಿಗಳು ಅದು ಇದು ಅನ್ನೋದು ನೀವು ಸ್ವಲ್ಪ ಕಡಿಮೆ ಮಾಡಿಬಿಡಬೇಕು. ಮನೆಯ ಊಟವನ್ನು ನೀವು ತುಂಬ ಚೆನ್ನಾಗಿ ಊಟ ಮಾಡಬೇಕಾಗುತ್ತೆ. ಮತ್ತು ಆದಷ್ಟು ಕೈಯಲ್ಲಿ ಮೊಬೈಲ್ ಅನ್ನೋದು ಇರುತ್ತೆ, ಮಾತಾಡುವಾಗ ಕೈಯಲ್ಲಿ ಮೊಬೈಲ್ ಅನ್ನೋದು, ಮಲಗುವಾಗ ಈ ರೀತಿ ಎಲ್ಲ ಇದ್ದಾಗ ನೀವು ಮೊಬೈಲ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಈ ಕುಂಭರಾಶಿಯವರು ಆದಷ್ಟು ಗುರುವಾರ ಶ್ರೀರಾಯರ ಆರಾಧನೆ ಮಾಡುವುದು, ದತ್ತಾತ್ರೇಯ ಆರಾಧನೆ ಮಾಡುವುದು, ಮುಖ್ಯವಾಗಿ ಶ್ರೀ ಧನ ಅಂದರೆ ದಾನ ಧರ್ಮಗಳು ಮಾಡುವುದು ತುಂಬಾ ಒಳ್ಳೆಯದು. ಈ ಬಡಬಗ್ಗರಿಗೆ ಒಂದು ಹೊತ್ತಿನ ಊಟವನ್ನು ಕೊಡೋದು, ಮತ್ತು ಮೂಕ ಪ್ರಾಣಿಗಳಿಗೆ ಆಹಾರವನ್ನು ನೀಡೋದು, ಗೋಮಾತೆಗೆ ಆಹಾರವನ್ನು ನೀಡಿ, ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಇಡಿ, ಗುರು ಹಿರಿಯರಿಗೆ ಗೌರವಿಸಿ ಆಶೀರ್ವಾದ ಪಡೆಯಿರಿ. ಈ ರೀತಿ ಮಾಡೋದ್ರಿಂದ ಅತಿ ಹೆಚ್ಚಾಗಿ ಗುರುಬಲ ಅನ್ನೋದು ಹೆಚ್ಚುತ್ತೆ. ಇದರಿಂದ ನಿಮ್ಮ ಎಲ್ಲ ವಿಷಯಗಳಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.